ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರ ಬಾಗೂರು ಹೋಬಳಿಯ ಬ್ಯಾಡರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಡಬ ಬ್ಯಾಡರಹಳ್ಳಿ ಮರವನಹಳ್ಳಿ ಗೇಟ್ ಮತ್ತು ಮಡಬ ಕೋಪಲು ಬ್ಯಾಲದ ಕೆರೆ ರಸ್ತೆ ಬಹಳ ಹೀನಾಯ ಸ್ಥಿತಿಯಲ್ಲಿದೆ. ಈ ರಸ್ತೆ ಬಗ್ಗೆ ಸ್ಥಳೀಯರು ಕಳೆದ ಹದಿನೈದು ವರ್ಷಗಳಿಂದ ಶಾಸಕರಿಗೆ ಮೌಖಿಕವಾಗಿ ಅನೇಕ ಬಾರಿ ದೂರು ನೀಡಿದ್ದಾರೆ.
ಬ್ಯಾಡ್ರಳ್ಳಿ ಗ್ರಾಮ ಪಂಚಾಯತಿ, ಬಾಗೂರು ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಹಾಸನ ಜಿಲ್ಲೆ. ಈ ರೋಡ್ನ ಮಾನ್ಯ ಶಾಸಕರು ಏನು ಹೇಳ್ತಾವ್ರೆ, ಹದಿನೈದು ವರ್ಷದಿಂದ ಇದನ್ನ ರಸ್ತೆ ಆಗೈತೆ, ಒಬ್ರಿಗೆ ಕಾಂಟ್ರಾಕ್ಟಿಗೆ ಐತೆ, ಯಾರಿಗೆ ಬ್ಯಾಡ್ರಳ್ಳಿ ಮಂಜಣ್ಣಂಗೆ ಐತೆ, ಮಾಡ್ತೀನಿ ಮಾಡ್ತೀನಿ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಹದಿನೈದು ವರ್ಷದಿಂದ ಅದನ್ನೇ ಹೇಳ್ತಾವ್ರೆ. ಹದಿನೈದು ವರ್ಷ ಆಯ್ತವ್ರೆ. ನಾವು ಪ್ರತಿ ಎಲೆಕ್ಷನ್ ಬಂತು ಅಂದರೆ ಈ ರೋಡಿಗೆ ಏನು ಮಾಡ್ತಾರೆ, ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಹೇಳ್ತಾ ಇರೋದು.
ರಸ್ತೆ ಕಾಮಗಾರಿ ಬಗ್ಗೆ ಕೇಳಿದಾಗ ಗುತ್ತಿಗೆದಾರರು ಟೆಂಡರ್ ಮೊತ್ತ ಕಡಿಮೆ ಇದೆ ಎಂಬ ಕಾರಣವನ್ನ ತಿಳಿಸಿ ಕೆಲಸ ನಿರಾಕರಿಸುತ್ತಿದ್ದಾರೆ. ಜನರಿಗೆ ಅಗತ್ಯವಿರುವ ರಸ್ತೆ ಬದಲಿಗೆ ಮಡಬ ಕೆರೆಯ ಒಳಗಡೆ ರಸ್ತೆ ನಿರ್ಮಿಸಲು ಯೋಜನೆ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಅದು ಟೆಂಡರ್ ಆಗಿದೆ ಮಂಜಣ್ಣಂಗೆ. ಅವರು ಅವ್ರು ಹೇಳ್ತಾರೆ, ಮಂಜಣ್ಣ ಹೇಳ್ತಾರೆ, ಮಂಜಣ್ಣ ಏನು ಹೇಳ್ತಾವ್ರೆ, ಟೆಂಡರ್ ಆಗಿದೆ, ಅದು ಕಮ್ಮಿ ಮೊತ್ತದಲ್ಲಾಗಿದೆ, ನಮ್ಗೆ ಮಾಡೋಕ್ಕಾಯ್ತಾ ಇಲ್ಲ ಕಣಪ್ಪ ಅಂತ ಅವ್ರು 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 ಹೇಳ್ತಾರೆ.
ಪ್ರತಿ ಚುನಾವಣಾ ಸಮಯದಲ್ಲಿ ಮಾತ್ರ ಜನಪ್ರತಿನಿಧಿಗಳು ಗ್ರಾಮಕ್ಕೆ ಬಂದು ಮರಣಿಸಿದಂತೆ ನಡೆದುಕೊಳ್ಳುತ್ತಾರೆ. ಆದರೆ ನಂತರ ಬೇರೆ ರಸ್ತೆ ಹಿಡಿದು ಹೋಗುವುದು ರೂಢಿಯಾಗಿದೆ ಎಂದು ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದರು.
ಅಕ್ಕಪಕ್ಕ ಜಂಗಲ್ ಎಲ್ಲ ಕಿವಿಸ್ಬಿಟ್ಟು ಎಲ್ಲ ಇದು ಮಾಡಿದ್ರು. ಅವತ್ತು ಹೋದ್ರೆ ಇವತ್ತುವರೆಗೂ ನಾಪತ್ತೆ ಅವರು. ಎಷ್ಟು ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಯ್ತೈತೆ ಅಂದ್ರೆ ಇಲ್ಲಿ ಹೇಳಕ್ ತೀರ್ದು. ಸುಮಾರು ಜನ ಬಿದ್ದು ಕೈ ಕೈ ಕಾಲು ಮುರ್ಕೊಂಡಿದ್ದಾರೆ.
ಸ್ಥಳೀಯ ಆಡಳಿತ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆ ಕಡೆ ಗಮನ ಹರಿಸಿಲ್ಲ ಎಂಬ ಆಕ್ರೋಶ ವ್ಯಕ್ತವಾಗಿದೆ. ಗ್ರಾಮದ ಮೂಲಭೂತ ಸೌಕರ್ಯಗಳಲ್ಲಿ ಪ್ರಮುಖವಾದ ರಸ್ತೆಯ ದುರಸ್ತಿಗೆ ತ್ವರಿತ ಕ್ರಮ ತೆಗೆದುಕೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಬಂದ್ರೆ ಏನ್ ಹೇಳ್ತಾರೆ, ಆ ಇದನ್ನ ಟೆಂಡರ್ ಆಗಿದೆ, ಮಂಜಣ್ಣ ಬರೀ ಮೂರು ವರ್ಷ ಹದಿನೈದು ವರ್ಷದಿಂದ ಮಂಜಣ್ಣಂಗೆ ಐತೆ ಮಂಜಣ್ಣಂಗೆ ಐತೆ ಅಂತಲೇ ಅವ್ರು ಹೇಳ್ತಾ ಇರೋದು.
ಹಾಂ.
ಅದ್ ಬಿಟ್ರೆ ಇನ್ನೇನು ಹೇಳ್ತಾ ಇಲ್ಲ ಅವರು.
ನಿಮ್ಮೂರಿಗೆ ಯಾವುದೇ ಕಾರ್ಯಕ್ರಮ ಬಂದಾಗ ಈ ರೋಡಲ್ಲಿ ಯಾವತ್ತೂ ಹೋಗಿಲ್ವ ಅವರು?
ಹೋಗಿದ್ದಾರೆ.
ಗೊತ್ತು ಗೊತ್ತಾಗಲಿ.
ಆಮೇಲೆ ಬ್ಯಾಟ್ರಳ್ಳಿಲಿ ಏನ್ ಮಾಡ್ಯಾರೆ, ಈ ಶಾಸಕರನ್ನ ಚರ ಇದು ನೀರೊಳಗೆ ನೆಡ್ಸ್ಯಾರೆ,
ಹೌದಾ?
ಹಾಂ,
ಹಾಂ ಹಾಂ
ನೀರೊಳಗೆ ನಡೆಸಿದ್ದಾರೆ ಬ್ಯಾಟ್ರಳ್ಳಿಯರು.
ಹಾಂ ಹಾಂ.
ಇಳಿದು ನಡ್ಕೊ ಅಂತ
ಅದು ಏನೇ ನಡೆಸಿದ್ರು ಏನು ಪ್ರಯೋಜನ ಇಲ್ಲ.
ನಿಮ್ಮ ಊರಲ್ಲಿ ಯಾಕೆ ಆ ಥರ ಮಾಡಲಿಲ್ಲ? ಯಾಕೆ, ಏನಾಯಿತು?
ಅಲ್ಲಿ ರಾಜಕೀಯದ ಒತ್ತಡ.
ನಮ್ಮೂರವ್ರಿಗೆ ಏನಂದ್ರೆ ಈಗ ರಾಜಕೀಯದ ಒತ್ತಡ ಇರುತ್ತೆ. ಈಗ ನಾವ್ ಎಲ್ಲಾರ್ನೂ ಸರಿ ಅಂತಲೂ ಹೇಳಕ್ಕಾಗಲ್ಲ, ತಪ್ಪು ಅಂತಲೂ ಹೇಳಕ್ಕಾಗಲ್ಲ.
ಹಾಂ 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 ಹಾಂ.
ಆದ್ರಿಂದ ನಾವೇನು ಮಾಡಕ್ ಆಗ್ತಾ ಇಲ್ಲ ಇಲ್ಲಿ.
ಈಗ ಮುಂದಿನ ಹೋರಾಟ, ಮುಂದಿನ ಯಾವ ರೀತಿ ನೀವು ಇದು ತಗೋಬೋದು ಡಿಸಿಷನ್ ಇದಕ್ಕೆ?
ನಾನು ಇದ್ರ ಬಗ್ಗೆ ನಾನು ಸೆಂಟ್ರಲ್ ಗೌರ್ಮೆಂಟಿಗೆ ಮೋದಿ ಅವರಿಗೆ ಮೇಲ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಮೇಲ್ ಮಾಡ್ಬಿಟ್ಟು ಈಗ ಮಂಡ್ಯದಲ್ಲಿ ಒಬ್ರು ಮೇಲ್ ಮಾಡಿದ್ರು.
ಹಾಂ.
ಅವ್ರು ಮೇಲ್ ಮಾಡಿದಕ್ಕೆ ಹೆಚ್ಚು ಕಮ್ಮಿ ಅವ್ರು ಮೇಲ್ ಮಾಡಿದ್ದ ಹದಿನೈದು ದಿವಸ ಇಪ್ಪತ್ತು ಇಪ್ಪತ್ತು ದಿವಸದೊಳಗೆ ಎಲ್ಲ ಅಧಿಕಾರಿಗಳು ಬಂದು ರಸ್ತೆ ನಿರ್ಮಾಣ ಮಾಡಿದ್ರು.
ನೀವು ಈಗ ಶ್ರವಣಬೆಳಗೊಳ ಕ್ಷೇತ್ರದ ಒಂದು ಆಡಳಿತ ವರ್ಗಕ್ಕೆ ನೀವು ಏನು ಹೇಳಬೋದು?
ಶ್ರವಣಬೆಳಗೊಳ ಕ್ಷೇತ್ರದ ಆಡಳಿತ ವರ್ಗಕ್ಕೆ, ಅಧಿಕಾರಿಗಳಿಗೆ ಸಂಪೂರ್ಣ ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ಧಿಕ್ಕಾರ ಕೂಗ್ತೀವಿ ನಾವು.
ಕೂಗಿ ನೋಡೋಣ.
ಆಡಳಿತ ವರ್ಗಕ್ಕೆ,
ಧಿಕ್ಕಾರ,
ಶ್ರವಣಬೆಳಗೊಳದ ಆಡಳಿತ ವರ್ಗಕ್ಕೆ, ಶ್ರವಣಬೆಳಗೊಳದ ಆಡಳಿತ ವರ್ಗಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಶ್ರವಣಬೆಳಗೊಳದ ಆಡಳಿತ ವರ್ಗಕ್ಕೆ ರಸ್ತೆ ನಿರ್ಮಾಣದ ಮಾನ್ಯ ಶಾಸಕರಿಗೆ ರಸ್ತೆ ನಿರ್ಮಾಣ ಮಾಡದ ಮಾನ್ಯ ಶಾಸಕರಿಗೆ ಅತಿ ಶೀಘ್ರದಲ್ಲಿ ಈ ರಸ್ತೆ ನಿರ್ಮಾಣ ಮಾಡಲು ಮು- ಮುಂಚೆ ಭಾಗ ಇದು ಮಾಡಿಕೊಡ್ಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.